Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ಇನ್ನು ಕೆಲವು ತುಣುಕುಗಳು ಬಾಕಿ ಇದ್ದಿದ್ದರಿಂದ ಇವತ್ತು ನಾನು ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಬಂದಿದ್ರಿ ಮಿಸ್ ಮಾಡದೆ ನೋಡಿ.
ಏನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ನಮ್ಮ ಯೋಗ ಸ್ಟೂಡೆಂಟ್ಸ್ ಸಾಕ್ಷಿ. ಪ್ರತಿದಿನ ಕ್ಲಾಸಿಗೆ ಹೋಗಿ ಯೋಗ ಕಲಿಯೋದು ಅಷ್ಟರಲ್ಲೇ ಇದೆ. ಆದರೆ ನಮ್ಮ ಸ್ಟೂಡೆಂಟ್ಸ್ ಆನ್ಲೈನಲ್ಲೇ, ವಯಸ್ಸಿನ ಮಿತಿ ಇಲ್ಲ. 60 ವರ್ಷದ ಸ್ಟೂಡೆಂಟ್ಸ್ ಇದ್ದಾರೆ, 6 ವರ್ಷದ ಮಗುನೂ ಕೂಡ ಸ್ಟೂಡೆಂಟ್ಸ್ ಇದ್ದಾರೆ. ವೀಣಾ ಮ್ಯಾಮ್ಗೆ ದಿನಕ್ಕೆ 4ರಿಂದ 5 ಬ್ಯಾಚ್ ಮಕ್ಕಳನ್ನ ಹ್ಯಾಂಡಲ್ ಮಾಡ್ತಾರೆ. ಸ್ಟೂಡೆಂಟ್ಸ್ನ, ಮಕ್ಕಳಲ್ಲ, ಸ್ಟೂಡೆಂಟ್ಸ್ನ ಹ್ಯಾಂಡಲ್ ಮಾಡ್ತಾರೆ. ಎಷ್ಟು ಜನ ಹೆಣ್ಮಕ್ಳು PCOD, PCS, diabetes, thyroid, ಮಕ್ಕಳಾಗ್ತಾ ಇಲ್ಲ, ಎಷ್ಟೋ ಸಮಸ್ಯೆಯಿಂದ ನರಳಾಡ್ತಾ ಇದ್ದವ್ರಿಗೆಲ್ಲ ಯೋಗದಿಂದ ಒಂದು ಸೊಲ್ಯೂಷನ್ ಅಂತ ಸಿಕ್ಕಿದೆ. ಅದೆಲ್ಲದಕ್ಕೂ ಆ್ಯಕ್ಚುಲಿ ಅದೆಲ್ಲ ಕ್ರೆಡಿಟ್ ಹೋಗ್ಬೇಕಾಗಿರೋದು ನಮ್ಮ ವೀಣಾ ಮೇಡಮ್ಗೆ, ಯೋಗ ಟೀಚರ್ ವೀಣಾ ಜತ್ತಿ ಅಂತ ಹೇಳಿ. ನಮ್ಮ GAYU'S GLITZ ಫ್ಯಾಮಿಲಿಯ ಯೋಗ ಗುರು ಅಂತಲೇ ಹೇಳ್ಬೋದು ನಾವು. ಅಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ. ವೀಣಾ, ಒಂದೆರಡು ಮಾತು ಹೇಳ್ಬಿಟ್ಟು ನಿಮ್ಮ ಪ್ರೋಗ್ರಾಮ್ ಕೊಡ್ಬೋದು.
ನಮಸ್ತೆ, ನನ್ನ ಹೆಸರು ವೀಣಾ ಜತ್ತಿ. ನಾನು ಯೋಗ ಟ್ರೈನರ್ ಆಗಿ ಆಲ್ಮೋಸ್ಟ್ 12 ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ. ನನ್ನದೇ ಆದ 2-3 ಸ್ಟುಡಿಯೋಸ್ ಇದ್ವು. ಈಗ ನನಗೆ ಗಾಯತ್ರಿ ಮೇಡಮ್ ಸಿಕ್ಕ ಮೇಲೆ ಬರೀ ಆನ್ಲೈನ್ ಕ್ಲಾಸ್ ಮಾಡೋಕ್ಕೆ ನನಗೆ ಫುಲ್ ಟೈಮ್ ಬೇಕಾಗಿದೆ ಇವಾಗ. ಅದಕ್ಕೆ ಸ್ಪೆಷಲ್ thanks Gayatri ಮ್ಯಾಮ್ಗೆ ಮತ್ತು ರವಿ ಅಣ್ಣಂಗೆ ಹೇಳ್ತೀನಿ. GAYU'S GLITZ ಇದ್ದ ನಂಗೆ ಇಂಟ್ರೊಡ್ಯೂಸ್ ಆದಮೇಲೆ ಜಸ್ಟ್ ಆನ್ಲೈನ್ ಕ್ಲಾಸ್ ಮಾಡ್ಲಿಕ್ಕೆ ಮಾತ್ರ ಆಗ್ತಾ ಇದೆ. 1 to 1 class ಕೂಡ ಇರುತ್ತೆ. ಏನಾದರೂ ತುಂಬ ಹೆಲ್ತ್ ಇಶ್ಯೂಸ್ ಇದ್ದರೆ 1 on 1 class ಹೇಳ್ತೀನಿ, ಇಲ್ಲಾಂದರೆ ನಾರ್ಮಲ್ ಗ್ರೂಪ್ ಕ್ಲಾಸ್ ಕೂಡ ಬರ್ಬೋದು. ಯಾವುದೇ ಹೆಲ್ತ್ ಇಶ್ಯೂಸ್ ಇದ್ರೂ ನನಗೆ ಹೇಳಬೇಕು, ಅದನ್ನು ನಾನು ಫಾಲೋ ಅಪ್ ಇದ್ದೇ ಇರುತ್ತೆ. 100% ನಾನು ಅದನ್ನು ಫಾಲೋ ಮಾಡ್ತೀನಿ. ಪ್ರತಿಯೊಬ್ಬರದ್ದು ಏನು ಇಶ್ಯೂಸ್ ಇದೆ, ಯಾವ ಬ್ಯಾಚಲ್ಲಿ ಬರ್ತಾರೆ, ಅವರಿಗೆ ರಿಲ್ಯಾಕ್ಸ್ ಆಗ್ತಾ ಇದೆನಾ ಯೋಗದಿಂದ ಅಥವಾ ಯೋಗ ಮಾಡ್ತಾ ಇರೋದ್ರಿಂದ ಇನ್ನೇನೇನು ಅವ್ರಿಗೆ ಬೆನಿಫಿಟ್ಸ್ ಬೇಕೋ ಅದನ್ನೆಲ್ಲ ನಾನು ಪ್ರಾಪರಾಗಿ ನೋಟ್ ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಫೋನ್ ಕಾಲ್ ಕೂಡ ಮಾಡಿಕೊಂಡು ಅದನ್ನು ಫಾಲೋ ಮಾಡ್ತೀನಿ. ಜಸ್ಟ್ ಬಂದ್ರಿ, ಯೋಗ ಮಾಡಿದ್ರಿ, ಹೋದ್ರಿ, ಆ ಥರ ಇಲ್ಲ ನನ್ನ ಕ್ಲಾಸು. ಮಾನಿಟರಿಂಗ್ ಮೇನ್, ನಂದು ಮಾನಿಟರಿಂಗ್ ತುಂಬ ಇಂಪಾರ್ಟೆಂಟ್ ನನಗೆ. ಪ್ರತಿಯೊಬ್ಬರನ್ನು ಒಂದೊಂದು ಪೋಸ್ಚರ್ಸ್ನು ಒಂದೊಂದು ಹಾಫ್ ಇಂಚ್ ವೇರಿಯೇಷನ್ಸ್ ಇದ್ರೂ ಕಂಫರ್ಟಾಗಿ ಅವರಿಗೆ ಆ ಪೋಸ್ಚರ್ಸನ್ನು ಮಾಡಿಸ್ಬಿಟ್ಟೆ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗೋದು ನಾನು. ಆ ಥರ ಇರುತ್ತೆ. Because online class ಅಂದರೆ ತುಂಬ ಅಂದ್ಕೊಳ್ಳೋದು ನಮ್ಮ ಪಾಡಿಗೆ ನಾವು ಮಾಡ್ತೀವಿ, ಯಾರೂ ನಮ್ಮನ್ನು ನೋಡಲ್ಲ, ಅಥವಾ ವಿಡಿಯೋ ಕಾಲ್ ಹಾಕಿರ್ತಾರೆ, I mean video recorded video ಹಾಕಿರ್ತಾರೆ, ಆ ಥರ ಇಲ್ಲ. ಪ್ರತಿ ಕ್ಲಾಸನ್ನು ಪ್ರತಿದಿನವೂ ನಾನೇ ತಗೊಳ್ಳೋದು. ಆ್ಯಂಡ್ ಪ್ರತಿಯೊಬ್ಬರನ್ನು ಕಾನ್ಸಂಟ್ರೇಟ್ ಮಾಡ್ತೀನಿ. ಕ್ಲಾಸಲ್ಲಿ ಎಷ್ಟೇ ಜನ ಇದ್ರೂ ಹೊಸಬ್ರು ಯಾರಿರ್ತಾರೆ, ಬಿಗಿನರ್ಸ್, ನೀವೆಲ್ಲ ಅಂದ್ಕೊಳ್ತೀರಾ ಬಿಗಿನರ್ಸ್ ಅಂದರೆ ಆಲ್ರೆಡಿ ಕೆಲವರು ತುಂಬ ಫಾಸ್ಟಾಗಿ ಹೋಗಿರ್ತಾರೆ, ನಮಗೆ ಹೇಗಿರುತ್ತೋ ಆ ಥರ ಇಲ್ಲ. ಪ್ರತಿದಿನ ಬಿಗಿನರ್ಸ್ ಇರ್ತಾರೆ. ಫಸ್ಟು ಕಾನ್ಸಂಟ್ರೇಟ್ ಮಾಡೋದೇ ಬಿಗಿನರ್ಸ್ಗೆ, because already practice ಮಾಡಿರೋರಿಗೆ ನಾನು ಏನು ಹೇಳ್ಕೊಡೋ ಅಷ್ಟೇ ಇರಲ್ಲ, ಅಷ್ಟು ಚೆನ್ನಾಗಿ ಆಗೋಗಿರ್ತಾರೆ. ಬಿಗಿನರ್ಸ್ಗೆ ಒಂದು ವಾರದಿಂದ 15 ದಿನ ನಾನು ಟ್ರೈನಿಂಗ್ ಮಾಡ್ತೀನಿ, ಆಮೇಲೆ ನೀವೇ ಕಂಫರ್ಟ್ ಆಗ್ತೀರಾ.
ಬಟ್ ನನಗೇನು ಪ್ರಾಬ್ಲಮ್, ನಿಮ್ದು ಏನು ಹೆಲ್ತ್ ಇಶ್ಯೂಸ್ ಇದೆ ಅದು ನನಗೆ ಕನ್ಫರ್ಮ್ ಆಗಿ ಹೇಳಲೇಬೇಕಾಗತ್ತೆ. ಹೇಳ್ದೇ ಬರಬೇಡಿ. ಯಾವುದೇ ಸರ್ಜರಿ ಆಗಿದ್ರು, ಏನೇ ಹೆಲ್ತ್ ಇಶ್ಯೂಸ್ ಇದ್ರೂ ನನಗೆ ಹೇಳಬೇಕು. ಅದ್ರ ಪ್ರಕಾರ ನಾನು ಫಾಲೋ ಅಪ್ ಮಾಡ್ತೀನಿ. ನನ್ನ ಎಲ್ಲ ಸ್ಟೂಡೆಂಟ್ಸಲ್ಲೂ ಆಲ್ಮೋಸ್ಟ್ 100 ಮೆಂಬರ್ಸ್ ಇದ್ದರೆ 80 ಮೆಂಬರ್ಸ್ ಪ್ರತಿಯೊಬ್ಬರಿಗೂ ಹುಷಾರಾಗಿದೆ. ಯಾವ ಹೆಲ್ತ್ ಇಶ್ಯೂಸಿಗೆ ಬಂದಿದ್ದಾರೋ ಅದು ಕನ್ಫರ್ಮ್ ಆಗಿ 3 to 6 ಮಂತ್ಸಲ್ಲಿ ನಾರ್ಮಲ್ ಆಗುತ್ತೆ. ಬಟ್ ಅದ್ರ ಜೊತೆ ಅವ್ರ ಲೈಫ್ ಸ್ಟೈಲು, ಅವ್ರ food ಸ್ಟೈಲು ಎಲ್ಲ ಸ್ವಲ್ಪ ಚೇಂಜಸ್ ಮಾಡಲೇಬೇಕಾಗುತ್ತೆ. ಇಷ್ಟನ್ನು ಮಾಡಿದರೆ ಕನ್ಫರ್ಮ್ ಅವ್ರ ರಿಸಲ್ಟ್ ಅವ್ರಿಗೆ ಸಿಕ್ಕೇ ಸಿಗುತ್ತೆ. ನಾನು ಮಾಡ್ತಾ ಇರೋದು ಥೆರಪಿಟಿಕಲ್ ಯೋಗ, ನಾರ್ಮಲ್ ಯೋಗ ಅಲ್ವೇ ಅಲ್ಲ. ಥೆರಪಿ ಅಂದರೆ ನಿಮ್ಮ ಇಶ್ಯೂಸ್ನ ಕ್ಲಿಯರ್ ಮಾಡೋದು. ಪ್ರೆಸೆಂಟ್ ಇರೋ ಇಶ್ಯೂಸ್ನು ಕ್ಲಿಯರ್ ಮಾಡ್ತೀನಿ. ಫ್ಯೂಚರ್ ಆ್ಯಂಡ್ ಪ್ರೆಸೆಂಟ್ ಆ್ಯಂಡ್ ಫ್ಯೂಚರಲ್ಲಿರೋ ಯಾವುದೇ ಹೆಲ್ತ್ ಇಶ್ಯೂಸು ಬರದೇ ಇರೋ ಥರ ಫಾಲೋ ಅಪ್ ಇರುತ್ತೆ. ಆರಾಮಾಗಿ ನೀವು ಆನ್ಲೈನ್ ಅಂತ ಹೆಸಿಟೇಟ್ ಮಾಡ್ಕೊಳ್ಳೋದು ಬೇಡ, ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಫಸ್ಟು ಒಂದೋ ಎರಡೋ ಕ್ಲಾಸ್ ಸ್ವಲ್ಪ ನಿಮಗೆ ಕಂಫರ್ಟ್ ಅನ್ಸಲ್ಲ, ಬಟ್ ನಾನು ಅದಕ್ಕೆ ನಿಮಗೆ ಸಪೋರ್ಟ್ ಮಾಡ್ತೀನಿ. ಥರ್ಡ್ ಆ್ಯಂಡ್ ಫೋರ್ತ್ ಡೇ ಇದ್ದಾನೆ ನೀವು ಕಂಫರ್ಟಬಲ್ ಆಗಿ ಯೋಗ ಮಾಡ್ಬೋದು. ನಿಮ್ಮ ಏನೇ ಹೆಲ್ತ್ ಇಶ್ಯೂಸ್ ಇದ್ರೂ ಕ್ಲಿಯರ್ ಮಾಡ್ಕೋಬೋದು. 90% ಎಲ್ಲ ಪ್ರಾಬ್ಲಮ್ಸು ಸಾಲ್ವ್ ಆಗುತ್ತೆ. 10% not sure, ಅದು ನಿಮ್ಮ ಲೈಫ್ ಸ್ಟೈಲ್ ಮೇಲೂ ಡಿಪೆಂಡ್ ಆಗಿರುತ್ತೆ. ಈಗ ನನ್ನ ಕ್ಲಾಸಲ್ಲಿ ಲಾಸ್ಟ್ ಈವೆಂಟ್ ಆದಮೇಲೆ ಒಬ್ಬ ಉಷಾ ಅನ್ನೋರೊಬ್ರು ಬಂದು ಹೇಳಿದರು, PCOD problems, infertility. ಅವ್ರು ಹೇಳಿದ ಮೇಲೆ ನನಗೆ ಕಾಲ್ಸ್ ಬರ್ತಾ ಇರೋದು, ಪ್ರತಿ ಒಂದು ಕಾಲ್ಸನ್ನು ಬರ್ತಾ ಇರೋದೇ 10 ಕಾಲ್ ಬಂದರೆ 9 ಜನಕ್ಕೆ PCOD ಇದೆ, ಎಸ್ಪೆಷಲಿ ಬೆಂಗಳೂರಲ್ಲಿ. ಅವ್ರೆಲ್ಲ ಪ್ರಾಬ್ಲಮ್ಸು ಸಾಲ್ವ್ ಮಾಡೋದು ನನ್ನ ಕೆಲಸ ಆಗಿದೆ, ನನ್ನ ಜವಾಬ್ದಾರಿ ಆಗಿದೆ, ಅದು ನನ್ನ ರೆಸ್ಪಾನ್ಸಿಬಿಲಿಟಿ ಆಗಿದೆ. ನಾನು ಅದನ್ನ ಫಾಲೋ ಮಾಡ್ತಿರ್ತೀನಿ. ಆ್ಯಂಡ್ ನಿಮಗೆ ಯಾರಿಗಾದ್ರೂ ಏನೇ ಹೆಲ್ತ್ ಇಶ್ಯೂಸ್ ಇದ್ರೂ, ಬರೀ ಹೆಲ್ತ್ ಇಶ್ಯೂಸ್ ಅಂತಲ್ಲ, ಪ್ರೆಸೆಂಟ್ ಆ್ಯಂಡ್ ಫ್ಯೂಚರಲ್ಲಿ ಫಿಟ್ಟಾಗಿ, ಹೆಲ್ದಿಯಾಗಿ, ಕಂಫರ್ಟಾಗಿ ಇರಲಿಕ್ಕೆ, ಸ್ಟ್ರೆಸ್ ಇಲ್ದೇ ಇರಲಿಕ್ಕೆ, ಯಾವ ಹೆಲ್ತ್ ಇಶ್ಯೂಸು ಬರದೇ ಇರೋ ಥರ ಇರಬೇಕು ಅಂದರೆ ಯೋಗ ಮಾಡ್ಬೋದು. ನಾನು ಹೇಳೋದು ಕೆಲವ್ರಿಗೆ ಹೇಗೆ ಅನ್ಸುತ್ತೆ ಅಂದರೆ ಹೆಲ್ತ್ ಇಶ್ಯೂಸ್ ಇದ್ದರೆ ಯೋಗ ಮಾಡಬೇಕು, ಆ ಥರ ಇಲ್ಲ. ಪ್ರತಿಯೊಬ್ಬರು ಯೋಗ ಮಾಡಿ, ಎಲ್ಲರೂ ಹೆಲ್ದಿ ಆಗಿರಿ ಅಂತ ಹೇಳ್ತೀನಿ. Thank you.
ಇಲ್ಲಿ ಮ್ಯೂಸಿಕ್ ಇದ್ದಿದ್ದರಿಂದ ನಾನು ವಾಯ್ಸ್ ಓವರ್ ಮಾಡಬೇಕಾಯ್ತು. ವೀಣಾ ಜತ್ತಿ, ಹೌದು, ನಮಗೆ ದೂರದ ಸಂಬಂಧಿ ಆದರೂ ಕೂಡ ಅದ್ಯಾವುದು ನಮಗೆ ಗೊತ್ತಿಲ್ಲದೇ ನಾನು ಇವರ ಪ್ರಮೋಷನ್ ಮಾಡಿದ್ದು. ತುಂಬ ಒಳ್ಳೆಯ ಡೆಡಿಕೇಟೆಡ್ ಯೋಗ ಟೀಚರ್. 1, 2, 3 ಅಲ್ಲ, 100 ಅಲ್ಲ, 200 ಅಲ್ಲ, ಇಲ್ಲಿಗೆ ಎಷ್ಟೋ ಜನಕ್ಕೆ ಯೋಗ ಒಂದು ಟ್ರೈನಿಂಗ್ ಕೊಟ್ಟಿದ್ದಾರೆ. ನಮ್ಮ ಕಂಟ್ರಿಗಿಂತ ಬೇರೆ ಕಂಟ್ರಿ ಜನ ಹೆಚ್ಚು ಇದ್ರ ಕಡೆ ಒಲವು ತೋರಿಸಿ ಇವ್ರ ಹತ್ರ ಕಲಿತಾ ಇದ್ದಾರೆ. US ಟೈಮಿಂಗ್ಸ್ಗೆ ಅಲ್ಲಿ ಬೆಳಗ್ಗೆ ಅಂದರೆ ನಮಗೆ ರಾತ್ರಿ ಅಲ್ಲ, ಆ ಟೈಮಲ್ಲೂ ಕೂಡ ಕ್ಲಾಸಸ್ ತೊಗೊಂಡು ವೀಣಾ ಮೇಡಮು ಹ್ಯಾಂಡ್ಲ್ ಮಾಡ್ತಾ ಇದ್ದಾರೆ. ಎಷ್ಟೋ ಜನ PCOD, PCOS, thyroid, diabetes, high blood pressure, ಜೊತೆಗೆ ಮಕ್ಕಳು ಆಗದೆ ತುಂಬ ಕಷ್ಟಪಟ್ಟು ನೊಂದುಕೊಂಡಿರೋಂಥ ಎಷ್ಟೋ ಹೆಣ್ಮಕ್ಳಿಗೆ ಯೋಗದಿಂದ ಪರಿಹಾರ ಸಿಕ್ಕಿದೆ.
ನಾ ಹೇಳೋದಿಷ್ಟೇ, ತೆಳ್ಳಗಾಗಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ದಯವಿಟ್ಟು ಯೋಗನ ಆಗಲಿ ಬೇರೆ ಯಾವುದನ್ನೇ ಆಗಲಿ ಮಾಡಬೇಡಿ. ಆರೋಗ್ಯ ಸುಧಾರಿಸ್ಕೋಬೇಕು, ಮುಂದಕ್ಕೆ ನಾನು ಆರೋಗ್ಯವಾದ ಜೀವನ ನಡೆಸಬೇಕು ಅಂತ ಇದ್ದರೆ ದಯವಿಟ್ಟು ಇವತ್ತೇ ಯೋಗಕ್ಕೆ ಎನ್ರೋಲ್ ಆಗಿ. ಹೌದು, ನೀವಿಲ್ಲಿ ಮೊದಲನೆಯವ್ರನ್ನ ನೋಡ್ತಾ ಇದ್ದೀರಾ, ಅವರಿಗೆ ಸುಮಾರು 60 ವರ್ಷಕ್ಕಿಂತ ಹೆಚ್ಚಾಗಿದೆ. ಅವರ ಉತ್ಸಾಹಕ್ಕೆ ನಮ್ಮದೊಂದು ನಮಸ್ಕಾರ. ಹೌದು ನೋಡಿ, ನನಗೆ ಏಜ್ ಆಗಿದೆ ಅನ್ನೋದನ್ನು ಲೆಕ್ಕಕ್ಕಿಡದೆ ಅವ್ರು ಎಷ್ಟು ಚೆನ್ನಾಗಿ ಎಲ್ಲರಲ್ಲಿ ನಾನೂ ಒಬ್ಬಳು ಅಂದ್ಕೊಂಡು ಮಾಡ್ತಾ ಇದ್ದಾರೆ. ಪುಟ್ಟ ಮಕ್ಕಳದ್ದು ಬ್ಯಾಚು ಇದೆ, ಮಧ್ಯ ವಯಸ್ಸಿನ ಮಕ್ಕಳ ಬ್ಯಾಚು ಇದೆ, ಹಾಗೆ 30s ಹೆಣ್ಮಕ್ಳು, 40s, 50s, 60, 60+ ಅದಕ್ಕಿಂತ ಹೆಚ್ಚು ವಯಸ್ಸಿನವರು ಕೂಡ ಸ್ಟೂಡೆಂಟ್ಸು ವೀಣಾ ಮೇಡಮ್ಗಿದ್ದಾರೆ. ಇದೆಲ್ಲ ನೋಡುವಾಗ ಅನಿಸುತ್ತೆ ಸಾರ್ಥಕ ಅಂತ. ಹೌದು, ಏನಾದರೂ ಒಂದು ಸಮಾಜಕ್ಕೆ ಕೊಡಬೇಕು, ಮಾಡಬೇಕು ಅಂದ್ಕೊಂಡು ನಾವು ಶುರು ಮಾಡಿದಂಥ ಈ ಚಾನಲಿಂದ ಒಂದು ನಿಮ್ಮ ಆರೋಗ್ಯ ಸುಧಾರಿಸ್ತಾ ಇದೆ, ಇನ್ನೊಂದು ಒಳ್ಳೆ ಒಳ್ಳೆಯ ದೇಸಿ ವಸ್ತುಗಳನ್ನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೀವಿ. ಇದಕ್ಕಿಂತ ಹೆಮ್ಮೆ ಇನ್ನೇನಿದೆ? ಹೌದು, ಎಷ್ಟೋ ಜನರ ಆರೋಗ್ಯದಲ್ಲಿ ಸುಧಾರಣೆ ಬಂದಿದೆ. ಅಲ್ಲಿ ಬಂದಂಥ ಎಷ್ಟೋ ಜನ ನನ್ನನ್ನು ಬಾಚಿ ತಬ್ಬಿ ಕಣ್ಣೀರು ಹಾಕಿದವರು ಎಷ್ಟು, ಪ್ರೀತಿಯಿಂದ ಮುತ್ತು ಕೊಟ್ಟವ್ರು ಎಷ್ಟು. ನಿಜವಾಗ್ಲೂ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಇವಾಗಲೂ ರೋಮಾಂಚನ ಆಗುತ್ತೆ, ಏನು ಮಾಡಿದ್ದೀವಂಥದ್ದು, ಇಷ್ಟು ಪ್ರೀತಿ ಕೊಡ್ತಾರಲ್ಲ ಅಂತ. ಒಂದೇ ಮನುಷ್ಯ ಏನಾದರೂ ಒಂದು ಮಾಡುವಾಗ ನಿಜವಾಗ್ಲೂ ನಿಸ್ವಾರ್ಥವಾಗಿ ಮಾಡಿದ್ರೆ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ನಾನೇ ಒಂದು ಸಾಕ್ಷಿ ಅಂತ ನನಗನ್ಸುತ್ತೆ. ಇದು ಸುಮಾರು ಜನ ಹೆಣ್ಮಕ್ಳು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಜೀವನಕ್ಕೆ ಒಂದು ಆಧಾರ ಆಗುತ್ತೆ ಅಂತ. ಹೌದು, ಯೂಟ್ಯೂಬ್ ಕಡೆಯಿಂದ ನಿಮಗೊಂದು ಚಿಕ್ಕ ಸ್ಯಾಲ್ರಿ ಅಂತ ಬರುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಆ ಸ್ಯಾಲ್ರಿ ಜೊತೆಗೆ ನೀವು ಒಂದು ಚಾನಲ್ನ ಸ್ಟಾರ್ಟ್ ಮಾಡ್ತಾ ಇದ್ದರೆ, ಹೊಸದಾಗಿ ಶುರು ಮಾಡೋರಿಗೆ ಇದು ಕಿವಿ ಮಾತು, ದಯವಿಟ್ಟು ಒಂದು ಉದ್ದೇಶನ ಇಟ್ಕೊಂಡು ಸ್ಟಾರ್ಟ್ ಮಾಡಿ. ಅಂದರೆ ನಾನು ಹೇಳ್ತಾ ಇರೋದು ಪ್ರಮೋಷನ್ ಮಾಡಬೇಡಿ, ಅದು ಯಾವುದೇ ರೀತಿ ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಒಂದು ಉದ್ದೇಶ, ನಿಮ್ಮ ಪ್ರತಿದಿನದ ನಿಮ್ಮ ವಿಡಿಯೋ ನೋಡೋಕ್ಕೆ 15ರಿಂದ 20 ನಿಮಿಷ ಅವರು ಕಳೀತಾರೆ ಅಂದರೆ ಅದರಲ್ಲಿ ನೀವು ಯಾವ ಒಂದು ಸಂದೇಶನ ಸಮಾಜಕ್ಕೆ ಕೊಡ್ತಾ ಇದ್ದೀರಾ, ಏನು ಒಳಿತನ್ನು ನೀವು ಮಾಡ್ತಾ ಇದ್ದೀರಾ, ಇದು ತುಂಬ ಮುಖ್ಯ ಆಗುತ್ತೆ. ಒಂದು ಚಟ್ನಿ ಮಾಡಿದ್ರೂ ಅದರಲ್ಲಿ ಏನು ಒಳಿತಿದೆ, ಇದನ್ನು ಏನಕ್ಕೆ ನಾನು ಜನರಿಗೆ ತೋರಿಸ್ಬೇಕು ಅನ್ನೋದನ್ನ ತಿಳ್ಕೊಂಡು ನಾವು ಮಾಡಬೇಕಾಗತ್ತೆ. ಈ ಒಂದು ಸಮಾಜಮುಖಿಯಾಗಿ ಕೆಲಸ ಮಾಡೋದಿದ್ದರೆ ದಯವಿಟ್ಟು ಎಲ್ಲರೂ ಕೂಡ ಮಾಡ್ಕೋಬೋದು. ಇದು ನನ್ನ ಒಂದು ಕಿವಿ ಮಾತು ಅಷ್ಟೇ, ಯಾರೂ ಅನ್ಯತಾ ಭಾವಿಸ್ಬೇಡಿ. ಇದು ನಮ್ಮ ಯೋಗ ಸ್ಟೂಡೆಂಟ್ಸ್ ಎಷ್ಟು ಚೆನ್ನಾಗಿ ಮಾಡಿದ್ರಲ್ಲ, ಇವ್ರಿಗೆ ಇಲ್ಲಿಂದಲೇ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ.
ನಮ್ಮ ವೀಣಾ ಮೇಡಮ್ಗೆ thank you so much. ಆನ್ಲೈನಲ್ಲಿ ಇಷ್ಟು ಕೋಆರ್ಡಿನೇಟ್ ಮಾಡಿ ಅದು ಹೆಂಗೆ ಹೇಳ್ಕೊಡ್ತಿದ್ದೀರೋ, ಅದು ಹೆಂಗೆ ಬರ್ತದೆ ಗೊತ್ತಿಲ್ಲ ನಿಜ. In 2 days ನೋಡಿ, ನಮ್ಮ ಈವೆಂಟ್ ಇದೆ ಅಂತ ಗೊತ್ತಾದ ತಕ್ಷಣ ಅವ್ರನ್ನೆಲ್ಲ ಜೋಡಿಸೋದೇ ಒಂದು ಟಾಸ್ಕ್ ವೀಣಂಗೆ. ಎಲ್ಲಾರನ್ನೂ ಒನ್ ಟೈಮಿಗೆ ಸೇರಿಸಿ ಅವ್ರಿಗೆ ಯೋಗ ಆನ್ಲೈನಲ್ಲಿ ಹೇಳ್ಕೊಟ್ಟು ಸ್ಟೇಜ್ ಮೇಲೆ ಕೋಆರ್ಡಿನೇಟ್ ಮಾಡ್ತಾರೆ ಅಂದರೆ it's really hats off Veena, thank you so much. Veena Veena ಇಬ್ರು ವೀಣಾದಿಂದ ನಮ್ಮ ಕಾರ್ಯಕ್ರಮ ಕಂಪ್ಲೀಟ್ ಆಗೋಗುತ್ತೆ ಪ್ರತಿ ಸಲ. Thank you so much.
Thank you so much, ನಿಜವಾಗ್ಲೂ thank you so much.
Sridevi ಅಂತ, ನಾನು ಮಾಲೂರಿಂದ ಬಂದಿದ್ದೀನಿ. ಆ್ಯಕ್ಚುಲಿ ನಾನು ಯೋಗ ಸ್ಟಾರ್ಟ್ ಮಾಡಿ 1.5 ಮಂತ್ ಆಯ್ತಷ್ಟೇ. ಮೇ ಬಿ ಗೊತ್ತಿಲ್ಲ, ಒಳ್ಳೆ ಗೈಡ್ ಇದ್ದರೆ ಎಂಥವ್ರು ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಗುರು ಇದ್ದರೆ ಮುಂದೆ ಗುರಿ ಸಾಧಿಸೋದು ತುಂಬ ಈಸಿ. ಸೊ ಒಳ್ಳೆ ಗುರು ಸಿಕ್ಕಿದ್ದಾರೆ ನಮಗೆ. ಆನ್ಲೈನಲ್ಲಿ ಟು ಬಿ ಫ್ರ್ಯಾಂಕ್ ಇಷ್ಟೊಂದು ಚೇಂಜಸ್ ನಾನು ಎಲ್ಲೂ ನೋಡಿಲ್ಲ. ನಾವೇನು ಅನ್ಕೊಂತೀವಿ, ಆನ್ಲೈನ್ ಅಂದರೆ ಬೇಕಾಬಿಟ್ಟಿ ಬರ್ತಾರೆ, ಅವ್ರಿಗೆ ಬೇಕಾದಾಗ ಲಾಗಿನ್ ಆಗ್ತಾರೆ, ಹೇಳ್ತಾರೆ, ನಾವು ಮಾಡ್ತಾ ಇರಬೇಕು, ನೋಡ್ತಾ ಇರಲ್ಲ ಅಂತ. ಇಂಡಿವಿಜುವಲ್ ಆಗಿ ಒಬ್ಬೊಬ್ರನ್ನೂ ಹೇಳ್ತಾರೆ, ಯಾವ್ಯಾವ್ದು ಮಿಸ್ಟೇಕ್ ಆಗಿದೆ, ಲೆಫ್ಟಿಗೆ ರೈಟ್ ಮಾಡಿರ್ತೀವಿ, ರೈಟಿಗೆ ಲೆಫ್ಟ್ ಮಾಡ್ತಾ ಇರ್ತೀವಿ, ಅದನ್ನು ಕೂಡ ಇಂಡಿವಿಜುವಲ್ ಆಗಿ ಅಷ್ಟೂ ಜನನ ಗಮನಿಸಿ ಹೇಳ್ತಾರೆ. ಪ್ಲಸ್ ಇನ್ನೊಂದು, ನನಗೆ ತುಂಬ ಪ್ರಾಬ್ಲಮ್ಸ್ ಇತ್ತು. ಫಸ್ಟು ಡೆಲಿವರಿ ನನ್ನ ಮಗಳಿಲ್ಲೇ ಇದ್ದಾಳೆ, ತುಂಬ ಕಷ್ಟ ಆಗಿತ್ತು ಅವಳಿಗೆ. ಆಲ್ಮೋಸ್ಟು ಇಲ್ಲಿ 2-3 ಜನ ಡಾಕ್ಟ್ರು ಅವಳನ್ನ ಅಬಾರ್ಷನ್ ಮಾಡಬೇಕು ಅಂತ ಹೇಳಿದರು. ನಂಗೆ 2 ಸಲ TB attack ಆಗಿತ್ತು. ಡಾಕ್ಟ್ರು ಸರ್ಪ್ರೈಸಾಗಿ ಹೇಳಿದರು. ಆ್ಯಕ್ಚುಲಿ ಇದಕ್ಕಿಂತ ಮುಂಚೆ ನಾನು 6 ಮಂತ್ಸ್ ಮಾಡಿ ಡ್ರಾಪ್ ಮಾಡಿ ಮತ್ತೆ ಇವಾಗ 1.5 ಮಂತಿಂದ ಜಾಯ್ನ್ ಆಗಿದ್ದೀನಿ. ಸೊ ಡಾಕ್ಟ್ರ್ ಹೇಳಿದ್ರು, ನಿಮ್ಗೆ 2 ಸಲ TB attack ಆದರೂ ಒಂದು ಲಂಗ್ಸ್ ಕೂಡ ಡ್ಯಾಮೇಜ್ ಮಾಡಿಲ್ಲ. He is also surprised because of yoga. Breathing ಅಷ್ಟು ಚೆನ್ನಾಗಿದೆ ನಂದು. ಕಾಯಿಲೆಗಳು ಇವತ್ತಿಗೆ ಮನುಷ್ಯಂಗೆ ಬರಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ಟು ಬಿ ಫ್ರ್ಯಾಂಕ್, ಎಲ್ರಿಗೂ ಕಾಯಿಲೆಗಳು ಬರ್ತಾ ಇರುತ್ತೆ. ಇವತ್ತು ಕಾಯಿಲೆ ಇಲ್ದವ್ರು ಇಲ್ಲ ಮೋಸ್ಟ್ಲಿ. ಒಂದು ಮೆಡಿಸನ್ ಅಂದರೆ ಬೆಸ್ಟು ಯೋಗ ಡೆಡಿಕೇಟ್ ಮಾಡಿದ್ರೆ ನೀವು ಹಾಸ್ಪಿಟಲ್ಗೆ ಹೋಗೋದನ್ನು, ಬೇಗ ಹಾರ್ಟ್ ಅಟ್ಯಾಕ್ ಆಗೋದನ್ನು ತಪ್ಪಿಸ್ಬೋದು ಅಷ್ಟೇ. ಇನ್ನೊಂದು ಗಾಯತ್ರಿ ಮೇಡಮು, ಅವ್ರ ಬಗ್ಗೆ ಏನು ಹೇಳಿ, ಎಲ್ಲರಿಗೂ ಗೊತ್ತಿದೆ. ನನ್ನ life ತುಂಬ ಅಂದರೆ ತುಂಬ ಚೇಂಜ್ ಆಗಿದೆ. ನನ್ನ ಹಸ್ಬೆಂಡ್ ಕೂಡ ಹೇಳ್ತಾ ಇರ್ತಾರೆ, ತುಂಬ ಅಂದರೆ ನಾನು ಫಸ್ಟು ಡೆಲಿವರಿ ಆದಾಗ ತುಂಬ ಡಿಪ್ರೆಷನ್ಗೆ ಹೊರಟೋಗಿದ್ದೆ. ಜೀವನದಲ್ಲಿ ಏನೂ ಬೇಡ, ಏನು ನನಗೆ ಲೈಫಲ್ಲಿ ಸ್ಪಿರಿಟೇ ಇರಲಿಲ್ಲ. ಅದಾದ್ಮೇಲಿಂದ ಮನೆ ಕುತ್ಕೊಂಡು ಫೋನ್ ನೋಡ್ತಾ ಇರ್ಬೇಕಾದ್ರೆ ಇವ್ರದ್ದು ಯೂಟ್ಯೂಬ್ ನೋಡ್ತಾ ಇದ್ದೆ. ತುಂಬ ಅಂದರೆ ತುಂಬ ಒಳ್ಳೊಳ್ಳೆ ಕೆಲಸಗಳು ನಡೀತಾ ಇದೆ ಅವ್ರ ಕಡೆಯಿಂದ. ನನ್ನ life ಅಂತೂ ತುಂಬ ಚೇಂಜ್ ಆಗಿದೆ. ಆರ್ಗ್ಯಾನಿಕಲಿ ಹೆಲ್ದಿ, ಪ್ಲಸ್ ಮನಸ್ಸು ಚೆನ್ನಾಗಿದ್ರೆ ಮನೇಲಿ ಎಲ್ಲರೂ ಚೆನ್ನಾಗಿರ್ತಾರೆ. ನಮ್ಮ ಮನೆಯವ್ರು ಸದಾ ಹೇಳ್ತಾ ಇರ್ತಾರೆ, ನೀನೊಬ್ಳು ಚೆನ್ನಾಗಿದ್ರೆ ನಮ್ಮ ಮನೇಲಿ ಎಲ್ಲರೂ ಚೆನ್ನಾಗಿರ್ತೀವಿ ಅಂತ. ತುಂಬ thanks Gayatri ಮೇಡಮ್ಗೆ. ಅವರಿಂದ ನನ್ನ life ತುಂಬ ಚೇಂಜ್ ಆಗಿದೆ. Thank you.
Thank you Shri.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುಳಾ ಅಂತ, ಬೆಂಗಳೂರಿಂದ ಮಾತಾಡ್ತಾ ಇರೋದು. ಕೇಳಿಸ್ತಿಲ್ವಾ ಮ್ಯಾಮ್? ಎಲ್ಲರೂ ಲೇಡೀಸು ಲೇಸಿನೆಸ್ ಆಗಿ ಇರ್ತೀವಿ, ಬಟ್ ನಮ್ಮ ಬಗ್ಗೆ ನಾವು ಕೇರ್ ತೊಗೊಳೋದು ತುಂಬ ಕಡಿಮೆ. ಯಾಕಂದರೆ ಮನೇಲಿ ಎಲ್ಲ ಕೆಲಸ ಮಾಡಿಬಿಡ್ತೀವಿ, ಬಟ್ ನಮ್ಮ ಬಗ್ಗೆ ಟೈಮ್ ಕೊಡೋಕ್ಕೆ ತುಂಬ ಲೇಸಿ ಮಾಡ್ತೀವಿ. ಬಟ್ ನನ್ನ ಪ್ರಕಾರ ನಾನು ಏನು ಹೇಳೋದಂದರೆ, ನಾವು ಚೆನ್ನಾಗಿದ್ರೆ ಮನೇಲಿ ಎಲ್ಲರೂ ಚೆನ್ನಾಗಿ ನೋಡ್ಕೋಬೋದು. ಸೊ ಎಕ್ಸಸೈಸ್, ಯೋಗ ತುಂಬ ಇಂಪಾರ್ಟೆಂಟು. ಇದೇ ಲಾಸ್ಟ್ ಇವೆಂಟು ನ್ಯಾಷನಲ್ ಕಾಲೇಜಲ್ಲಿ ಬೇಕಾದ್ರೆ ಒಂದು ವಿಡಿಯೋ ಇದೆ, ಮ್ಯಾಮ್ ಅಪ್ಲೋಡ್ ಮಾಡಿದ್ದು ನೋಡಿ. ನಾನು ಅವಾಗ ಎಷ್ಟು ದಪ್ಪ ಇದ್ದೆ, ಇವಾಗ ಹೀಗಾಗಿದ್ದೀನಿ. ಸೊ ಯೋಗ is best ಫ್ಯೂಚರ್ಗೆ. Thank you.
Manjula almost 50% inches loss ಆಗಿದ್ದಾರೆ.
ಹಲೋ, ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸುಕನ್ಯಾ ಅಂತ. ಯೋಗ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಬೆನಿಫಿಟ್ ಇದೆ. ಬಟ್ ನನಗೆ ಯಾವ ಹೆಲ್ತ್ ಇಶ್ಯೂಸ್ ಇಲ್ಲ. ಬಟ್ ನನಗೆ ಐಸೈಟ್ ಪ್ರಾಬ್ಲಮ್ ಇತ್ತು. ನಾ ಟೆಸ್ಟ್ ಮಾಡೋಕ್ಕೆ ಹೋದಾಗ 0.75 ಇದ್ದಿದ್ದು ಈಗ 0 ಆಗಿದೆ ರೈಟ್ ಸೈಡು. 0.5 ಇದ್ದಿದ್ದು 0.25 ಆಗಿದೆ ಲೆಫ್ಟ್ ಸೈಡು. ಮತ್ತು ರೀಡಿಂಗ್ ಯೂಸ್ ಮಾಡ್ತಿದ್ದೀನಿ. ಯೋಗ ಮಾಡೋದ್ರಿಂದ ಫ್ಲೆಕ್ಸಿಬಿಲಿಟಿ, ಆರೋಗ್ಯ ಎಲ್ಲ ಕಾಪಾಡ್ಕೋಬೋದು. ನಮ್ಮ ವೀಣಾ ಮೇಡಮ್ಗೆ ನಿಜವಾಗ್ಲೂ thanks ಹೇಳಬೇಕು. ಇಂಡಿವಿಜುವಲ್ ಎಲ್ಲ ಅಟೆನ್ಷನ್ ಕೊಡ್ತಾರೆ ಎಲ್ಲರಿಗೂ. ಈವನ್ ಗಾಯತ್ರಿ ಮೇಡಮಿಂದ ನಮಗೆ ವೀಣಾ ಮೇಡಮ್ ಸಿಕ್ಕಿದ್ದು ಪುಣ್ಯ. ಮತ್ತು ಆನ್ಲೈನಲ್ಲಿ ಎಲ್ಲರನ್ನೂ ಕೂಡಿಸಿ ಈವೆಂಟ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಬಟ್ ನಿಜವಾಗ್ಲೂ ವೀಣಾ ಮೇಡಮ್ ಗ್ರೇಟ್ ಅಂತ.
ರಮ್ಯಾ ಕೂಡ ನನ್ನ ಸ್ಟೂಡೆಂಟು. ಆಮೇಲೆ ಅವ್ರ ತಾಯಿ ಭಾಗ್ಯಮ್ಮ ಅವರು ಸಹ ನನ್ನ ಸ್ಟೂಡೆಂಟು. ನಿಜ ಹೇಳಬೇಕಂದ್ರೆ ರಮ್ಯಂಗಿಂತ ಅವ್ರ ತಾಯಿ ಮಾಡೋದು ನಂಗೆ ತುಂಬ ಇಷ್ಟ. ಅಷ್ಟು ಸೀನಿಯರ್ ಸಿಟಿಸನ್ ಆಗಿದ್ರು ಅವ್ರು ಮಾಡೋಷ್ಟು ಯೋಗ ನನ್ನ ಅಷ್ಟು ಜನ ಸ್ಟೂಡೆಂಟ್ಸು ಎಲ್ಲ ಬ್ಯಾಚಲ್ಲಿ ಎಲ್ಲರಿಗೂ ಕಂಪೇರ್ ಮಾಡಿದರೆ ನಂಬರ್ 1 ಸ್ಟೂಡೆಂಟ್ ಅವರು. ಅವರನ್ನು ನೋಡಿ ನನಗೆ ಇನ್ನೂ ಇನ್ಸ್ಪಿರೇಷನ್ನು, ಇನ್ನೂ ಚೆನ್ನಾಗಿ ಮಾಡಿಸ್ಬೇಕು, ಇನ್ನೂ ಚೆನ್ನಾಗಿ ಮಾಡಿಸ್ಬೇಕು ಅನಿಸುತ್ತೆ. ಅವರು ಮಾರ್ನಿಂಗ್ 5 o'clock ಬರ್ತಾರೆ ಬ್ಯಾಚಿಗೆ. ನಿಜವಾಗ್ಲೂ ಎಲ್ಲರೂ ಚೆನ್ನಾಗಿ ಬೆಚ್ಚಗೆ ಮಲ್ಕೊಳ್ಳೋಣ ಅನ್ನೋ ಟೈಮ್ನಲ್ಲಿ ಅವ್ರು ಎದ್ದು ಯೋಗ ಮಾಡ್ತಾರೆ. ನಿಜವಾಗ್ಲೂ ಅವರು ಸ್ಪಿರಿಟು, ಅವ್ರ ಬಾಡಿ ಲ್ಯಾಂಗ್ವೇಜು, ಅವರು ಎನರ್ಜಿ ಲೆವೆಲ್ ನೋಡೋಕ್ಕೆ ಖುಷಿ ಆಗುತ್ತೆ. ಆ ಥರ ಸ್ಟೂಡೆಂಟ್ಸ್ ನಾನು ಎಲ್ಲೂ ನೋಡಿಲ್ಲ, ಅಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾರೆ. ಅವ್ರು ಮಾತಾಡ್ತಾರೆ ಒಂದು ನಿಮಿಷ.
ನನ್ನ ಹೆಸರು ರಮ್ಯಾ ಅಂತ. ನಾನು ಮೇಡಮ್ಮು ಆಲ್ಮೋಸ್ಟ್ ಸ್ಟಾರ್ಟ್ ಆದಾಗಿನ ಯೋಗ ಆನ್ಲೈನಲ್ಲಿ ಸ್ಟಾರ್ಟ್ ಮಾಡಿದಾಗಿಂದನೂ ಜಾಯ್ನ್ ಆಗಿದ್ದೆ. ಬಟ್ ಇನ್ ಬಿಟ್ವೀನ್ ಮಧ್ಯೆ ಮಧ್ಯೆ ಸ್ಟಾಪ್ ಆಗ್ತಿರ್ತೀನಿ. ಬಟ್ ಯಾವ ಥರ ಅಂದರೆ ಆನ್ಲೈನಲ್ಲಿ ಯಾರೂ ಮಾಡಲ್ಲ ಕರೆಕ್ಟಾಗಿ ಅಂತ ಹೇಳ್ತಾರೆ. ಆನ್ ಟೈಮ್ 5 o'clockಗೆ ಝೂಮಲ್ಲಿ ಆನ್ ಆಗಿ ಮೀಟಿಂಗ್ ಆನ್ ಆಗಿ ಮ್ಯಾಮ್ ರೆಡಿ ಆಗಿರ್ತಾರೆ. ನಾವೇ ಒಂದು 5-5 ನಿಮಿಷ ಲೇಟ್ ಮಾಡಿರ್ತೀವಿ ಸ್ಟೂಡೆಂಟ್ಸ್ಗಳ ಲಾಗಿನ್ ಆಗೋಕ್ಕೆ. ಬಟ್ ಮೇಡಮು ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬರೂ ಯಾರೇ ತಪ್ಪು ಮಾಡಿದ್ರು ಅಲ್ಲಿ 20 ಮೆಂಬರ್ಸ್ ಇದ್ರೂ ಅವ್ರನ್ನ ಇಂಡಿವಿಜುವಲ್ ಆಗಿ ಕೇರ್ ತೊಗೊಂಡು ಎಲ್ಲರನ್ನೂ ಹ್ಯಾಂಡ್ಲ್ ಮಾಡ್ತಾರೆ.
ಮೇಡಮ್ ಅಷ್ಟು ನೀಟಾಗಿ ಯಾರು ಹೇಳ್ಕೊಡಲ್ಲ ಅಂತ ಹೇಳ್ತಿದ್ದಾರೆ ನಮ್ಮಮ್ಮ. ಅಷ್ಟು ನೀಟಾಗಿ ಹೇಳ್ಕೊಡ್ತಾರೆ. ತುಂಬ ಹೆಲ್ತ್ ಬೆನಿಫಿಟ್ ಇದೆ. ವೆಯ್ಟ್ ಲಾಸ್ ಅಂತಲೇ ಒಂದನ್ನೇ ಕನ್ಸಿಡರ್ ಮಾಡಬಾರ್ದು. ವೆಯ್ಟ್ ಲಾಸ್ ಆಗ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಇನ್ನರ್ ಹೆಲ್ತಿ ಆಗಿರ್ತೀವಿ. ಮತ್ತು ನಾವು ಬೆಳಗ್ಗೆ ಯೋಗ ಮಾಡಿದರೆ at the end of the ಡೇವರೆಗೂ ನಾವು ಅಷ್ಟೇ ಆ್ಯಕ್ಟಿವ್ ಆಗಿರ್ತೀವಿ, ಮೈಂಡು ಫ್ರೆಶ್ ಆಗಿರುತ್ತೆ. ಮತ್ತು ಯಾವುದೇ ಕೆಲಸ ಮಾಡಬೇಕಂದ್ರೂ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ಕೊಂಡಿರ್ತೀವಿ. ಈಗ ಎಷ್ಟೋ ಜನ ಮ್ಯಾಮ್ ಆಲ್ಮೋಸ್ಟ್ ಒಂದು 4 ಬ್ಯಾಚಸ್ಸಿಂದ ಒಂದು 80 ಮೆಂಬರ್ಸ್ ಮೇಲೆ ಇದ್ದಾರೆ. 80 ಮೆಂಬರ್ಸ್ ಮೇಲೆ ಸ್ಟೂಡೆಂಟ್ಸ್ ಇದ್ದೀವಿ. ಎಲ್ಲರಿಗೂ ಒಂದಲ್ಲ ಒಂದು ಯೂಸ್ ಆಗಿದೆ, ಯಾರಿಗೂ ಏನು ಲಾಸ್ ಆಗಿದೆ ಅನ್ನೋದೇನಿಲ್ಲ, ಎಲ್ಲರಿಗೂ ಹೆಲ್ಪ್ ಆಗಿದೆ. ನಾನು ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲರೂ ಯೋಗದಲ್ಲಿ ಅಟೆಂಡ್ ಆಗಿದ್ದೀವಿ. ನಮ್ಮ ಫಾದರ್ ಆಗಿದ್ದಾರೆ, ನನ್ನ ಬ್ರದರು ಎಲ್ಲರೂ ಅಟೆಂಡ್ ಮಾಡಿದ್ದೀವಿ. ಎಲ್ಲರೂ ಕಂಟಿನ್ಯೂಟಿ ಒಂದೊಂದು ಮಧ್ಯ ಮಧ್ಯ. ಹಾಂ, ನನ್ನ ಸಿಸ್ಟರ್, ನನ್ನ ಬ್ರದರ್ ವೈಫು ಸಹ ಜಾಯ್ನ್ ಆಗಿದ್ದಾಳೆ. ಈಗ ಎಲ್ಲರೂ ಅಟೆಂಡ್ ಮಾಡ್ತಾ ಇದ್ದೀವಿ.
Thank you Gayatri ma'am.
Thank you Gayatri ma'am. Yes.
My name is Trinay. I tell the sloka. Asasoma Sargamaya Tamasoma Jyotigamaya Vidyoma Amrutam Gamaya. Om Shanti Shanti Shanti.
ಇಳಿದು ಬಾ ತಾಯಿ, ಇಳಿದು ಬಾ, ಇಳಿದು ಬಾ ತಾಯಿ, ಇಳಿದು ಬಾ. ಹರನ ಜಡೆಯಿಂದ, ಹರಿಯ ಅಡಿಯಿಂದ, ಋಷಿಯ ತೊಡೆಯಿಂದ ನುಸುಳಿ ಬಾ, ದೇವದೇವರನ್ನು ತಣಿಸಿ ಬಾ.